Deepavali ಹಬ್ಬವನ್ನು, ಈ ಗೋಧೂಳಿ ಸಮಯವನ್ನು ವಿಶೇಷವಾದಂತಹ ಸಮಯ, ಶಿವನಿಗೆ ಉಪಾಸನೆ ಮಾಡುವಂತಹ ಸಮಯ, ದೀಪವನ್ನು ಪ್ರಜ್ವಲಿಸುವಂತಹ ಸಮಯ ಅಂತ ನಾವು ಅದನ್ನು ಕರೆಯುವಂಥದ್ದು. ಆ ಸಮಯದಲ್ಲಿ ನಾವೆಲ್ಲರೂ ಸಹ ಮನೆಗಳಲ್ಲಿ ದೀಪವನ್ನು ಹಚ್ಚುವಂಥದ್ದು. ದೀಪಗಳನ್ನು ಹಚ್ಚಬೇಕಾದ್ರೆ ಅದರಲ್ಲೂ ಸಹ ನಿಬಂಧನೆಗಳಿರುತ್ತೆ. ದೀಪವನ್ನು ಹಚ್ಚಬೇಕಾದ್ರೆ ನಿಮ್ಗೆ ಹೆಂಗ್ ಬೇಕಂದ್ರೆ ಹಚ್ಚೋಕ್ಕಾಗಲ್ಲ. ಶುಭ ದೀಪವನ್ನು ಹಚ್ಚಬೇಕಾದ್ರೆ ಶುಭ ಸಂಖ್ಯೆಗಳಲ್ಲಿ ಹಚ್ಚಬೇಕು. ದೀಪವನ್ನು ಹಚ್ಚಲಿಕ್ಕೆ ನೋಡಿ, 2 ದೀಪಗಳು ಶುಭ ಸಂಕೇತವಾಗುತ್ತೆ, 3 ದೀಪಗಳು ಶುಭ ಸಂಕೇತವಾಗುತ್ತೆ, 6 ದೀಪಗಳು ಶುಭ ಸಾಂಕೇತಿಕವಾಗುತ್ತೆ, 9 ದೀಪಗಳನ್ನು ಹಚ್ಬೋದು, 11 ದೀಪಗಳನ್ನು ಹಚ್ಬೋದು, 16 ದೀಪಗಳನ್ನು ಹಚ್ಬೋದು, 19, 21, 28 ಹಿಂಗೆ ದೀಪಗಳನ್ನು ಹಚ್ಚಬೇಕು ಅಂತ ಅಂದರೆ ನೋಡ್ಕೊಂಡು ಮಾಡಬೇಕಾಗ್ತದೆ. ದೀಪವನ್ನು ಹಚ್ಚಬೇಕಾದ್ರೆ ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಂ ಮಮ ಬುದ್ಧಿ ಪ್ರಕಾಶಂ ಚ ದೀಪಜ್ಯೋತಿ ನಮೋಸ್ತುತೆ. ಅಂದರೆ ನಮ್ಮ ಜೀವನದಲ್ಲಿ ಜ್ಞಾನಾನಂದ, ನಮ್ಮ ವಿಶೇಷವಾಗಿ ದೀಪವನ್ನು ಹಚ್ಚಬೇಕಾದ್ರೆ ಈ ಮಂತ್ರವನ್ನು ಹೇಳಬೇಕು. ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ, ದೀಪವನ್ನು ನಾನು ಪ್ರಜ್ವಲಿಸ್ತಾ ಇದ್ದೇನೆ, ಆರೋಗ್ಯಂ ಸುಖ ಸಂಪದಂ, ಆರೋಗ್ಯವನ್ನ ಸುಖವನ್ನ ಶಾಂತಿಯನ್ನ ಕರುಣಿಸಿ, ಆರೋಗ್ಯಂ ಸುಖ ಸಂಪದಂ ಮಮಾ ಬುದ್ಧಿ ಪ್ರಕಾಶಂ ಚ, ನನ್ನ ಬುದ್ಧಿಯನ್ನು ಪ್ರಕಾಶಗೊಳಿಸು, ನನ್ನ ಬುದ್ಧಿಯನ್ನ ಇನ್ನೂ ಪ್ರಜ್ವಲಿಸು, ನನ್ನ ಬುದ್ಧಿಗೆ ಉತ್ತಮವಾದಂತಹ ನೆನಪಿನ ಶಕ್ತಿ, ಉತ್ತಮ ಆಲೋಚನಾ ಶಕ್ತಿಯನ್ನು ಕೊಡು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ದೀಪವನ್ನು ಹಚ್ಚುತ್ತಾ ಇದ್ದೇನೆ. ನನಗೆ ನನ್ನ ಜೀವನದಲ್ಲಿ ಅಂಧಕಾರವನ್ನು, ಕತ್ತಲನ್ನು ಹೋಗಲಾಡಿಸಿ ನೀನು ಬೆಳಕನ್ನು ಹಚ್ಚಿಕೊಡು, ಬೆಳಕಿನ ರೂಪದಲ್ಲಿ ಅನುಗ್ರಹವನ್ನು ನೀಡುವಂತಹ ದೀಪಜ್ಯೋತಿಗೆ, ಆ ಬ್ರಹ್ಮನಿಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಮತ್ತೆ ತಾವೆಲ್ಲರೂ ಸಹ ವಿಶೇಷವಾಗಿ ಮತ್ತೊಮ್ಮೆ ನಾನು ಹೇಳ್ತೇನೆ, ದೀಪವನ್ನು ಹಚ್ಚಬೇಕಾದ್ರೆ, ಪಟಾಕಿಯನ್ನು ಹೊಡಿಬೇಕಾದ್ರೆ ಭಾಳ ಎಚ್ಚರಿಕೆಯನ್ನು ವಹಿಸ್ತಾ, ಯಾವುದೇ ಅವಘಡಗಳನ್ನು ಮಾಡಿಕೊಳ್ಳದ ರೀತಿಯಲ್ಲಿ, ಮಕ್ಕಳನ್ನು ಜಾಸ್ತಿ ಹೊರಗಡೆ ಬಿಡದ ರೀತಿಯಲ್ಲಿ, ನಮಗೇನು ಪಟಾಕಿ ಹೊಡಿಬೇಕಾದ್ರೆ ರಕ್ಷಣೆಗಳನ್ನು ಮಾಡಿಕೊಂಡು ಪಟಾಕಿಯನ್ನು ಹೊಡಿಬೇಕು. ಮಕ್ಕಳ ಕೈಲಿ ಪಟಾಕಿ ಹೊಡೆಸ್ಬೇಡಿ. ತುಂಬ ಮಾಡಿಸ್ಲೇಬೇಕು ಅಂತಂದರೆ ಕಣ್ಣಿಗೆ ಕನ್ನಡಕವನ್ನು, ತಲೆಗೆ ಒಂದು ಟೋಪಿ ಹೆಲ್ಮೆಟನ್ನು ಹಾಕಿ ಪಟಾಕಿಯನ್ನು ಹೊಡೆಸೋದನ್ನು ಮಾಡಿ, ಕೈಗಾದಷ್ಟು ಗ್ಲೌಸ್ಗಳು ಹಾಕೊಳ್ಳಿ. ಈ ಥರದ್ದೆಲ್ಲ ಏನಾದರೂ ಮುನ್ನೆಚ್ಚರಿಕೆಯನ್ನು ಪಡ್ಕೊಂಡು ಅನಂತರದಲ್ಲಿ ಪಟಾಕಿಯನ್ನು ಆದಷ್ಟು ಸಹ ಶಬ್ದರಹಿತವಾದಂಥ ಪಟಾಕಿಗಳನ್ನು ಮತ್ತು ತೊಂದರೆ ತಾಪತ್ರಗಳನ್ನು ಕೊಡದಲೇ ಇರುವಂಥ ಪಟಾಕಿಗಳನ್ನು ಆದಷ್ಟು ಸಹ ಹೊಡಿರಿ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಆಶ್ವೀಜ ಮಾಸ ಮತ್ತು ಕಾರ್ತಿಕ ಮಾಸದ ವಿಶೇಷವಾದಂಥ ಸಂಚಿಕೆ, Deepavali ಯ ವಿಶೇಷವಾದಂಥ ಸಂಚಿಕೆ. ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ Deepavali ಯ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ಒಳಿತನ್ನು ಮಾಡಲಿ.